ನಮಸ್ಕಾರ ರೀ ಎಲ್ಲರಿಗೆ. ಬದನೆಕಾಯಿ ಎಣ್ಣೆಗಾಯಿ ಮಾಡಿ ತೋರಿಸ್ತೇನೆ ನೋಡಿರಿ. ಭಾಳ ದಿವಸ ಆಗಿತ್ತು ಮಾಡಿದ್ದಿಲ್ಲ. ಇದೊಂಥರ ಹೊಸ ಟೈಪ್ನಾಗ ಮಾಡೇನಿ ಬದ್ನೆಕಾಯಿನ. ಇವನ್ನೆಲ್ಲ ಸ್ವಚ್ಛ ತೊಳ್ಕೊಂಡು ನಾಲ್ಕು ಪೀಸ್ನಂಗೆ ಈ ಥರ ಎಣ್ಣೆಗಾಯಿಗೆ ಹೆಂಗೆ ಬೇಕು ಹಂಗೆ ಹೆಚ್ಚಿ ನೀರೊಳಗೆ ತೊಳೆದು ಇಲ್ಲಿ ಇಟ್ಕೊಂಡೀನಿ. ಒಂದು ಫ್ಯಾನ್ ಒಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಈ ಬದನೆಕಾಯಿ ಮೀಡಿಯಮ್ ಉರಿ ಇಟ್ಕೊಂಡು ಇವನ್ನ ಸ್ಮೂತಾಗಿ ಬೇಯಿಸ್ಕೊಳೋಣ. ಯಾಕೆ ಹಿಂಗೆ ಬೇಯಿಸ್ಕೋಬೇಕು ಅಂದ್ರೆ ಅವು ಒಂದೇ ಸಲ ಎಲ್ಲ ಮಸಾಲೆ ತುಂಬಿ ಈ ಹಸಿ ಬದ್ನೆಕಾಯಿಗೆ ಕುದಿಯಾಕಿಟ್ರೆ ಭಾಳ ಟೈಮ್ ತೊಗೊತತಿ, ಆಮೇಲೆ ಸರಿಯಾಗಿ ಬೇಯಂಗಿಲ್ಲವು ಅವು. ಹೀಗಾಗಿ ಮೊದ್ಲು ಫಿಫ್ಟಿ ಪರ್ಸೆಂಟ್ ಇವನ್ನ ಸ್ಮೂತಾಗಿ ಬೇಯಿಸ್ಕೊಂಬಿಡೋ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆಗಾಯಿ ಬದ್ನೆಕಾಯಿ ನೋಡ್ರಿ ಇದು. ದಿನಾ ಮಾಡಿದ್ರೂ ಬೇಜಾರಿಲ್ಲ ಉತ್ತರ ಕರ್ನಾಟಕದವ್ರಿಗೆ. ಬದ್ನೆಕಾಯಿ ಪಲ್ಯ ಇರಲೇಬೇಕು, ಏನೋ ಕಳ್ಕೊಂಡಂಗೆ ಆಕೈತಿ ಊಟದಾಗ. ಒಟ್ಟು ಬದ್ನೆಕಾಯಿ ಹೋಳು ಪಲ್ಯ ಆಗಲಿ ಎಣ್ಣೆಗಾಯಿ ಆಗಲಿ ಇದ್ರೇ ಊಟ ಸಂಪು ನಮ್ಮ ಉತ್ತರ ಕರ್ನಾಟಕದವ್ರಿಗೆ. ನೋಡಿರಿ ಬೆಂದೈತಿ ಈಗ ಸಾಕು. ಇವಾಗ ಒಗ್ಗರಣೆ ಹಾಕಿ ಎಲ್ಲ ಮಸಾಲೆ ಹಾಕಿ ಕಲಸಿ ತುಂಬ್ತಿದ್ದೆ ನಾನು. ಈ ಸಲ ಈ ವಿಧಾನದಾಗ ಮಾಡಿ ನೋಡಿರಿ, ಚೇಂಜ್ ಐತಿ. ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಬದ್ನೆಕಾಯಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಸಿದೇ ಮಾಡಕತ್ತೇನೆ ಈ ಸಲ. ಒನ್ ಟೇಬಲ್ ಸ್ಪೂನ್ ಖಾರ ಪುಡಿ. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊರಿ. ನಾನು ಮೀಡಿಯಮ್ ಆಗೇ ಮಾಡೋದು ಎಲ್ಲ ಇಲ್ಲಿ. ಕಾಲು ಸ್ಪೂನ್ ಅರಿಶಿಣ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನು ಮನೆಯೊಳಗೆ ಮಾಡಿಟ್ಟಂಥ ಸಾಂಬಾರು ಪೌಡ್ರು. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳಿಗೆ ಹಾಕಂಥ ಸೀಕ್ರೆಟ್ ಪೌಡರ್ ಗುರಳ್ ಪೌಡ್ರ್ ಒಂದು ಸ್ಪೂನ್, ಚಿಕ್ಕ ಸ್ಪೂನ್ಲೆ. ನೋಡಿರಿ, ಒಂದು ಎರಡು ಮೂರು ಪೀಸು ಒಣ ಕೊಬ್ಬರಿ ಫ್ರೈ ಮಾಡಿ ಇಟ್ಕೊಂಡಂಥದ್ದು ಅದನ್ನ ಪೌಡ್ರ್ ಮಾಡಿ ಹಾಕೋಣ. ಪೌಡ್ರ್ ಎಷ್ಟು ಅಂದ್ರೆ ಒನ್ ಟೇಬಲ್ ಸ್ಪೂನ್ ಒಣ ಕೊಬ್ಬರಿ ಪುಡಿ ಹಾಕಿರಿ. ನೀವು ಹುರಿದಿದ್ದ ಅಂತಲ್ಲ ಹಸಿದಂತಲ್ಲ ಒಟ್ಟು ಹಾಕಿರಿ. ಹುರಿದು ಹಾಕಿದ್ರೆ ರುಚಿ ಚೆನ್ನಾಗಿ ಬರ್ತೈತಿ. ಒನ್ ಟೇಬಲ್ ಸ್ಪೂನ್ ಒಣ ಕೊಬ್ಬರಿ ಪುಡಿ. ಹಸಿ ಕೊಬ್ಬರಿ ಹಾಕ್ಬೋದಾ ಅಂದ್ರೆ ಹಾಕ್ಬೋದು. ಹಸಿ ಕೊಬ್ಬರಿ ಯಾರು ಹಾಕ್ರಿ, ಒಣ ಕೊಬ್ಬರಿ ಯಾರು ಹಾಕ್ರಿ. ಆದ್ರೆ ಒಣ ಕೊಬ್ಬರಿ ಹಾಕಿದಂಥ ರೆಸಿಪಿಗಳು ಬಹಳ ರುಚಿ ಕೊಡ್ತಾವೆ.
ನಾ ಎಲ್ಲ ಎಣ್ಣೆಗಾಯಿಗಳಿಗೆ ಕಟ್ಟಿನ ಸಾರಿಗೆ ಒಣ ಕೊಬ್ಬರಿನ ಬಳಸೋದು ನಮ್ಮ ಮನೆಯೊಳಗೆ. ನೋಡಿರಿ, ಈಗ ಬೆಲ್ಲ ಒಂದು ಟೇಬಲ್ ಸ್ಪೂನ್ ಬೆಲ್ಲ ಹಾಕೇನಿ. ಇಲ್ಲಿ ಎರಡು ಟೇಬಲ್ ಸ್ಪೂನು ಹುಣಸೆ ರಸ ಬಳಸ್ತೇನೆ ನಾ. ಅದಕ್ಕೋಸ್ಕರ ಹುಣಸೆ ರಸ ಎಷ್ಟಿರ್ತೈತಿ ಅದರ ಅರ್ಧ ಬೆಲ್ಲ ಹಾಕಬೇಕು. ಇದನ್ನು ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಡೋಣ. ಈ ವಿಧಾನದಾಗ ಒಂದು ಸಲ ಮಾಡಿರಿ, ಬಹಳ ರುಚಿ ಆಕತಿ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ. ಈ ಥರ ಎಲ್ಲ ಚಂದ ಮಿಕ್ಸ್ ಮಾಡಬೇಕು. ಒನ್ ಟೇಬಲ್ ಸ್ಪೂನ್ ಇಲ್ಲಿ ಹುಣಸೆ ರಸ ಹಾಕ್ತಾನೆ ಇದಕ್ಕೆ, ಇನ್ನೊಂದು ಟೇಬಲ್ ಸ್ಪೂನ್ ಆಮೇಲೆ ಹಾಕ್ತಾನೆ ಕುದಿಯುವಾಗ. ಎರಡೂ ಹಾಕಿಬಿಟ್ರೆ ಇದು ಪೂರ್ತಿ ತೆಳ್ಳಗಾಕತಿ, ತುಂಬಾಕೆ ಬರಲ್ಲ ಬದ್ನಿಕಾಯಿಗೆ. ಅದಕ್ಕೋಸ್ಕರ ಒನ್ ಟೇಬಲ್ ಸ್ಪೂನ್ ರಸ ಹಾಕಿ ಕಲಸಿ ಬದ್ನಿಕಾಯಿ ತುಂಬೋದು. ಟೂರು, ಪಿಕ್ನಿಕ್ಕು ಅಥವಾ ಯಾರ್ದಾರ ರಿಲೇಷನ್ ಮನೆಗೆ ಹೋಗೋದಾದ್ರೆ ಬುತ್ತಿ ಗಂಟ್ನ್ಯಾಗ ಬದ್ನಿಕಾಯಿ ಪಲ್ಯ ಇರಲೇಬೇಕು ನೋಡ್ರಿ ಉತ್ತರ ಕರ್ನಾಟಕದವ್ರಿಗೆ. ಬದ್ನಿಕಾಯಿ ಪಲ್ಯ, ಕೆಂಪು ಹಿಂಡಿ, ಉದುರು ಬ್ಯಾಳಿ, ಹಿಟ್ಟಿನ ಪಲ್ಯ, ರೊಟ್ಟಿ, ಚಪಾತಿ, ಮೊಸರು ಬುತ್ತಿ ಇದೆಲ್ಲ ಊಟದ ಗಂಟ್ನ್ಯಾಗ ಇರ್ತೈತಿ ನೋಡ್ರಿ. ಈ ಥರ ತುಂಬಬೇಕು. ಆಲ್ರೆಡಿ ಬದ್ನಿಕಾಯಿ ಫಿಫ್ಟಿ ಪರ್ಸೆಂಟ್ ಬೆಂದ್ಬಿಟ್ಟಾವು. ಇದೆಲ್ಲ ಮಸಾಲ ತುಂಬಿಂದ ಒಂದು ಎರಡು ನಿಮಿಷ ಮೀಡಿಯಮ್ ಉರಿಯೊಳಗೆ ಇದು ಕುದಿಯೋ ಮಟ್ಟಿಗೆ ನೀರು ಹಾಕಿ ತಿರ್ಗಿಸ್ತಾ ತಿರ್ಗಿಸ್ತಾ ತಳಗ ಮೇಲೆ ಮಾಡಿ ಚೆಂದಾಗಿ ಮಸಾಲೆ ಮಿಕ್ಸ್ ಆಗಂಗೆ ಒಂದು ಎರಡೇ ಎರಡು ನಿಮಿಷ ಕುದಿಸ್ಕೋಬೇಕು. ಇದೊಂದು ಪಲ್ಯ ಇದ್ದುಬಿಟ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್. ಒಂದು ರೊಟ್ಟಿ ಜಾಸ್ತಿ ಹೋಗ್ತತಿ, ಅನ್ನಕ್ಕೂ ಕೂಡ ಇದರ ಗ್ರೇವಿ ಇದ್ರೆ ಸಾಕು. ನೋಡ್ರಿ, ಇವಾಗ ಕುದಿಯೋಕಿಡೋಣ. ಎಲ್ಲ ತುಂಬಿ ರೆಡಿ ಆಯಿತು. ಅದೇ ಫ್ಯಾನಿಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಐತಿ ಫ್ಯಾನ್ನೊಳಗೆ. ಫ್ಯಾನ್ನೊಳಗೆ ಕುದಿಯೋ ಮಟ್ಟಿಗೆ ನೀರು ಹಾಕಿ ಇನ್ನೊಂದು ಟೇಬಲ್ ಸ್ಪೂನ್ ಹುಣಸೆ ರಸ ಹಾಕಿ ಸ್ವಲ್ಪ ಕುದಿಯೋ ಮಟ್ಟಿಗೆ ನೀರು ಹಾಕಿ ಎರಡು ನಿಮಿಷ ತಿರುಗಿಸ್ತಾ ತಿರುಗಿಸ್ತಾ ಕೆಳಗೆ ಮೇಲೆ ಚೆಂದಾಗಿ ಮಸಾಲ ಮಿಕ್ಸ್ ಆಗಿ ಅದು ಬೇಯಬೇಕು. ಹಂಗೆ ಒಂದು ಎರಡು ನಿಮಿಷ ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸಿ ತೆಗೆದು ಬಿಡೋಣ. ನೋಡ್ರಿ, ರೆಡಿ ಆಗೈತಿ ನಮ್ಮ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ. ಟೈಮೇ ತೊಗೊಳಂಗಿಲ್ಲ ಅದು, ಬದ್ನಿಕಾಯಿ ಬೆಂದ್ಬಿಟ್ಟಿರ್ತಾವಲ್ಲ ಅದಕ್ಕೆ. ಇಲ್ಲಾಂದ್ರೆ ಲಘು ಕುದಿಯಂಗಿಲ್ಲ ರೀ. ಮಸಾಲ ಹಾಕಿ ತುಂಬಿದಾಗ ಹಸಿ ಬದ್ನಿಕಾಯಿ ಜಲ್ದಿ ಕುದಿಯಂಗಿಲ್ಲ. ಈ ಥರ ಮಾಡಿದರೆ ರುಚಿ ಮಸ್ತಾಕತಿ, ಲಘು ಬೇಯ್ತಾವೆ. ನೋಡ್ರಿ, ರೆಡಿ ಆಯಿತು. ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.